ನಾಪೋಕ್ಲು ಬಳಿಯ ಹೊದ್ದೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಪಾಲೇಮಾಡು ಗ್ರಾಮಕ್ಕೆ ಗ್ರಾಮಸ್ಥರ ಮನವಿ ಮೇರೆಗೆ ಶಾಸಕ ಮಂತರ್ಗೌಡ ಅವರು ಮುತುವರ್ಜಿಯಿಂದ ಮೊದಲ ಬಾರಿಗೆ ನೂತನ ಬಸ್ ಸೇವೆಯನ್ನು ಪ್ರಾರಂಭಿಸಲಾಯಿತು. ಪಾಲೇಮಾಡು ಗ್ರಾಮದಲ್ಲಿ ನೂರಾರು ಬಡ ಕುಟುಂಬಗಳು ವಾಸಿಸುತ್ತಿದ್ದು, ಶಾಲಾ ಮಕ್ಕಳು ಹಾಗೂ ಗ್ರಾಮಸ್ಥರು ಪಟ್ಟಣ ಸೇರಿದಂತೆ ಇನ್ನಿತರ ಕಡೆಗಳಿಗೆ ತೆರಳಲು ಖಾಸಗಿ ವಾಹನಗಳನ್ನು ಅವಲಂಬಿಸುವ ಪರಿಸ್ಥಿತಿ ಇದೆ. ಇದರಿಂದ ಸಮಸ್ಯೆ ಆಗುತ್ತಿದ್ದು, ಇಲ್ಲಿಗೆ ಬಸ್ ವ್ಯವಸ್ಥೆ ಕಲ್ಪಿಸಿಕೊಡಬೇಕೆಂದು ಪಾಲೇಮಾಡು ಗ್ರಾಮದಲ್ಲಿ ಈ ಹಿಂದೆ ನಡೆದ ಜನಸಂಪರ್ಕ ಸಭೆಯಲ್ಲಿ ಶಾಸಕ ಮಂತರ್ಗೌಡ ಅವರಲ್ಲಿ ಗ್ರಾಮಸ್ಥರು ಮನವಿ ಮಾಡಿದ್ದರು. ಇದಕ್ಕೆ ಸ್ಪಂದಿಸಿದ ಶಾಸಕರು ಮುತುವರ್ಜಿ ವಹಿಸಿ ಪಾಲೇಮಾಡು ಗ್ರಾಮಕ್ಕೆ ಮೊದಲ ಬಾರಿಗೆ ಬಸ್ ವ್ಯವಸ್ಥೆಯನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಶಾಸಕರ ಜನಸ್ಪಂದನೆಗೆ ಗ್ರಾಮಸ್ಥರು ಸಂತಸ ವ್ಯಕ್ತಪಡಿಸಿ ಕೃತಜ್ಞತೆ ಸಲ್ಲಿಸಿದ್ದಾರೆ. ಶುಕ್ರವಾರ ಬೆಳಗ್ಗೆ ಪಾಲೇಮಾಡು ಗ್ರಾಮಕ್ಕೆ ಬಸ್ ಬರುತ್ತಿದ್ದಂತೆ ಬಸ್ಸಿಗೆ ಪೂಜೆ ಸಲ್ಲಿಸಿದ ಗ್ರಾಮಸ್ಥರು ಆತ್ಮೀಯವಾಗಿ ಬರಮಾಡಿಕೊಂಡರು. ಪಾಲೇಮಾಡು ಗ್ರಾಮದಿಂದ ಮೂರ್ನಾಡು ಮಾರ್ಗವಾಗಿ ಮಡಿಕೇರಿಗೆ ಪ್ರತಿದಿನ ಬೆಳಗ್ಗೆ ಏಳು ನಲವತ್ತೈದಕ್ಕೆ ಹಾಗೂ ಸಂಜೆ ಐದು ಗಂಟೆಗೆ ಬಸ್ ಸೇವೆ ಲಭ್ಯವಾಗಲಿದೆ. ಈ ಸಂದರ್ಭ ಮಾತನಾಡಿದ ಹೊದ್ದೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಮಡಿಕೇರಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಎಚ್ ಎ ಹಂಸ, ಕಾಂಗ್ರೆಸ್ ಸರ್ಕಾರ ಜನರ ಪರವಾಗಿದೆ ಎಂಬುದಕ್ಕೆ ಇದು ಸಾಕ್ಷಿಯಾಗಿದೆ ಎಂದರು. ಈ ಸಂದರ್ಭ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ಅನುರಾಧ, ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದ ಕುಸುಮಾವತಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಭಾಗದ ಸದಸ್ಯರಾದ ತಮ್ಮೀದವರು ಕಾರಣ. ನಿಜವಾಗ್ಲೂ ನಿಮ್ಮ ಮೇಲೆ ಪ್ರೀತಿ ಇಟ್ಟು ಅವರು ಇಲ್ಲಿ ಬಂದು ನಿಮ್ಮನ್ನು ನೆಲೆಸಲಿಕ್ಕೆ ಕಾರಣ. ಎಲ್ಲ ಊರಿಂದ ಬಂದ ಜನ, ಎಲ್ಲ ಜನಾಂಗದವರು ಈ ಗ್ರಾಮದಲ್ಲಿ ಇದೆ. ಮುಂದೆ ನೀವು ನೋಡ್ತಾ ಇದ್ದೀನಿ, ಪ್ರತಿಭಟನೆಗಳು ಆಗ್ತಾ ಇತ್ತು. ಇಪ್ಪತ್ತೈದು ಹದಿನೈದು ಇಪ್ಪತ್ತು ವರ್ಷದಿಂದ ಪ್ರತಿಭಟನೆ ಯಾವಾಗ ನೋಡಿದ್ರು ನಿಮಗೆ ಕಷ್ಟನೇ, ತೊಂದರೆ, ಇದು ಪ್ರತಿಭಟನೆ ಕೂರ್ತಾ ಇತ್ತು, ಅರೆಬತ್ತಲೆ ಪ್ರತಿಭಟನೆ ಆಗ್ತಾ ಇತ್ತು. ಆ ಸಂದರ್ಭದಲ್ಲಿ ನಮ್ಮ ಶಾಸಕರುಗಳು ಒಂದು ಮಾತಾಡಿದರು. ನಮ್ಮ ಮಣ್ಣಪ್ಪನವರಿಗೆ ಫೋನ್ ಮಾಡಿ ನನ್ನ ಶಾಸಕರಾಗಿ ಮಾಡಿ, ನಾನು ಮುಂದಿನ ದಿನಗಳಲ್ಲಿ ಯಾವುದೇ ಕೆಲಸಗಳಿದ್ದರೂ ನಾನು ಮಾಡಿಕೊಡ್ತೀನಿ ಅಂತೇಳಿ ಮಣ್ಣಪ್ಪನವರಿಗೆ ಮತ್ತು ಕುಸುಮಾವತಿಯವರಿಗೆ, ಗ್ರಾಮಸ್ಥರಿಗೆ ಮನವಿಯನ್ನು ಮಾಡಿದರು. ಅದೇ ರೀತಿ ಹಂತ ಹಂತವಾಗಿ ಯಾವುದೇ ಒಂದು ಶಾಸಕರು ಇಲ್ಲಿ ಈ ಗ್ರಾಮ ಆದ್ಮೇಲೆ ಬಂದಿರಲಿಲ್ಲ. ನಮ್ಮ ಶಾಸಕರು ಮಂತರ್ಗೌಡ ಸರ್ ಅವರು ಬಂದು ಜನಸ್ಪಂದನಾ ಸಭೆ ಮಾಡಿ, ಆ ಜನ ಸ್ಪಂದನಾ ಸಭೆಯಲ್ಲಿ ಅವರು ಹೇಳಿದ್ರು, ಬಸ್ ಆಗಲಿ ರೋಡ್ ಆಗಲಿ ಈಗ ತಾನೇ ಹಾಕಿದ್ದಾರೆ ಅಭಿವೃದ್ಧಿಗೆ ಎಲ್ಲ ರೋಡುಗಳು ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಒಂದು ಕೋಟಿ ಎರಡು ಕೋಟಿ ಎಂಬತ್ತು ಲಕ್ಷ ಈಗಾಗಲೇ ಸ್ಯಾಂಕ್ಷನ್ ಆಗಿದೆ, ಬಿಡುಗಡೆ ಆಗ್ತದೆ ಬೇಗ. ಎಮ್ ಎಲ್ ಎ ಅವರ ಪ್ರಯತ್ನದಿಂದ ಬೇಗ ಕೆಲಸಗಳು ಆಗ್ತದೆ. ಅದೇ ರೀತಿ ಹಕ್ಕುಪತ್ರಗಳು ಸುಮಾರು ಒಂಬತ್ತು ಸೆಂಟ್ ಜಾಗಕ್ಕೆ ಅದು ಸಹ ಈಗ ತಾನೇ ನಾವು ಮಣ್ಣಪ್ಪನವರು, ಪುಷ್ಪಾವತಿಯವರು, ಅಮೀದವರು ಯಾವತ್ತು ನಾವು ಇಲ್ಲಿ ಕೂತ್ ಸುಮ್ಮನೆ ಕೂತಿಲ್ಲ, ನೀವು ತಿಳ್ಕೊಂಡಿರ್ಬೋದು ಸುಮ್ಮನೆ ಕೂತಿದೆ ಅಂತೇಳಿ. ಜಿಲ್ಲಾಧಿಕಾರಿಗಳ ಕಚೇರಿ ಆಗಲಿ, ತಹಸೀಲ್ದಾರ್ ಕಚೇರಿ ಆಗಲಿ, ಎ ಸಿ ಕಚೇರಿ ಆಗಲಿ ಹೋಗ್ತಾ ಇದ್ದೀವಿ ನಾವು. ಕಾರಣ ನಿಮಗೆ ಗೊತ್ತಾಗೋದಿಲ್ಲ, ನಾವು ಡೈಲಿ ನಿರಂತರ ಹೋಗ್ತಾ ಇದ್ದೀವಿ. ಇವತ್ತು ಹೋಗ್ಬೇಕಾಗ್ತದೆ ಶುಕ್ರವಾರ. ಆದ ಕಾರಣ ನಿಮ್ಮೆಲ್ಲ ಸಹಕಾರ ಅತ್ಯವಶ್ಯಕ. ನಿಮ್ಮ ಸಹಕಾರ ಯಾವಾಗಲೂ ಇದ್ರೆ ನಿಮ್ಮ ಹೋರಾಟಕ್ಕೆ ಫಲ ಸಿಗ್ತದೆ. ಅದೇ ರೀತಿ ನಿನ್ನೆ ಎಮ್ ಎಲ್ ಎ ಸಾಹೇಬ್ರಿಗೆ ಫೋನ್ ಮಾಡಿದ್ದೀನಿ, ನಾವು ಮಾಡಿಬಿಟ್ಟು ಈ ಥರ ಬಸ್ ಬರ್ತಾ ಇದೆ ಅಂತೇಳಿ ಹೇಳ್ಬೇಕಲ್ಲ ಅವರಿಗೆ. ಅವರಿಗೂ ಸಹ ನಾವು ಈ ಸಂದರ್ಭದಲ್ಲಿ ಈ ಅವರ ಹೋರಾಟಕ್ಕೆ ನಾವು ಒಂದು ಬೆಂಬಲ ಕೊಡಬೇಕಾಗ್ತದೆ. ಇಪ್ಪತ್ತೈದನೇ ತಾರೀಕು ಮಾನ್ಯ ಸಿದ್ದರಾಮಯ್ಯ ಸರ್ ಬರ್ತಾ ಇದ್ದಾರೆ. ತಾವುಗಳು ಆ ಇಪ್ಪತ್ತೈದನೇ ತಾರೀಕು ಎರಡು ಗಂಟೆಗೆ ಸರಿಯಾಗಿ ಎಲ್ಲರೂ ತಾವು ಮಡಿಕೇರಿಗೆ ಬರಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಾ ಇದ್ದೀನಿ. ಶಾಸಕರು ಮಣ್ಣಪ್ಪನವರಿಗೆ ಫೋನ್ ಮಾಡ್ತೀನಿ ಅಂತ ಹೇಳಿದ್ದಾರೆ, ಮಾಡಿರ್ಬೋದಾ? ಮಾಡ್ತೀನಿ ಅಂತ ಹೇಳಿದ್ದಾರೆ. ಎಷ್ಟು ಜನ ಆಗ್ತದೆ ಅಷ್ಟು ಜನ ನೀವು ಬರಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೀನಿ. ಧನ್ಯವಾದಗಳು.